ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರೋ ಕಾಷ್ಟ ಕುಸುರಿಯಿಂದ ಕಂಗೊಳಿಸುತ್ತಿರುವ ಮಹಾದ್ವಾರವು ಉಡುಪಿಯ ಅಷ್ಟಮಠಗಳಲ್ಲಿ ಒಂದಾದ ಶಿರೂರು ಮಠದಲ್ಲಿದೆ. ಈ ರೀತಿಯ ಕಾಷ್ಟಕಲೆಯನ್ನು ಇಲ್ಲಿನ ಪ್ರತಿ ಮಠದಲ್ಲೂ ನೋಡಬಹುದು. ನಿಜ ಹೇಳಬೇಕೆಂದರೆ ಉಡುಪಿಯ ಅಷ್ಟಮಠಗಳು ಕಾಷ್ಟಕಲೆಯ ಕಣಜಗಳೇ ಸರಿ. ಕಲಾಸಿರಿಯಿಂದ ಕಂಗೊಳಿಸುವ ದ್ವಾರದ ಚೌಕಟ್ಟುಗಳು, ಸೂಕ್ಷ್ಮ ಕುಸುರಿಯಿಂದ ಶೃಂಗಾರಗೊಂಡ ಹೆಬ್ಬಾಗಿಲುಗಳು, ಮಜಬೂತಾದ ಕಾಷ್ಟ ಕಂಬಗಳು, ನಾಲ್ಕು ಅಂಕಣದ ನಡುವಿನ ದೇವರ ಗುಡಿ, ಹೀಗೆ ಏಳ್ನೂರು ವರ್ಷಗಳ ಇತಿಹಾಸ ಹೊಂದಿರುವ ಇಲ್ಲಿನ ಪ್ರತಿ ಮಠವು ನೋಡತಕ್ಕಂಥದ್ದು, ಅಧ್ಯಯನ ಮಾಡತಕ್ಕಂಥದ್ದು. ಅದರಲ್ಲೂ ಕಲೆಯ ವಿದ್ಯಾರ್ಥಿಗಳು, ವಾಸ್ತುಶಿಲ್ಪದ ವಿದ್ಯಾರ್ಥಿಗಳು, ಪುರಾತನ ಶೈಲಿಯ ಮನೆ ನಿರ್ಮಾಣದ ಕನಸು ಹೊತ್ತವರು ಇಲ್ಲಿಗೆ ಭೇಟಿ ನೀಡಲೇಬೇಕು. ವೀಕ್ಷಕರೇ, ನೀವು ಮುಂದಿನ ಬಾರಿ Udupi ಗೆ ಭೇಟಿ ಇತ್ತಾಗ ಶ್ರೀಕೃಷ್ಣನ ದರ್ಶನದ ಬಳಿಕ ಅಷ್ಟಮಠಗಳನ್ನು ನೋಡಲು ಮರೆಯದಿರಿ. ಈ ಮಠಗಳನ್ನು ಸಂದರ್ಶಿಸಲು ಯಾತ್ರಿಕರಿಗೆ ಮುಕ್ತ ಅವಕಾಶವಿದೆ.